ಭೂಮಿಗೆ ನೀರು ಹೇಗೆ ಬಂತು? ವಿಜ್ಞಾನವು ಆಶ್ಚರ್ಯಪಟ್ಟ ಉತ್ತರ. ಸಾವಿರಾರು ಕೋಟಿ ವರ್ಷ ಹಿಂದೆ ಭೂಮಿ ಸುಡುಕಲ್ಲಿನಿಂದ ಕೂಡಿದ ಬೆಂಕಿಯ ಗೋಲದಂತಿತ್ತು. ಅಲ್ಲಿ ನೀರು ಇರಲಿಲ್ಲ, ಮೋಡವೂ ಇರಲಿಲ್ಲ, ಬದುಕು ಅಸ್ತಿತ್ವದಲ್ಲೇ ಇರಲಿಲ್ಲ. ಆಗಲೇ ಆಗಿತ್ತು ಬಾಹ್ಯಾಕಾಶದಿಂದ ಬರುವ ಹಿಮದಿಂದ ಕೂಡಿದ ಅಣೆಕಟ್ಟಿದ ಗ್ರಹಿಕೆಗಳ ಆಸ್ಟ್ರಾಯ್ಡ್ಸ್ಗಳ ಪ್ರವಾಹ. ಅವು ಭೂಮಿಗೆ ಡಿಕ್ಕಿ ಹೊಡೆದವು ಮತ್ತು ನೀರಿನ ಬೀಜಗಳನ್ನು ಬಿತ್ತಿದವು. ಭೂಮಿ ತಣ್ಣಗಾಗುತ್ತಿದ್ದಂತೆ ಆ ಹಿಮ ಆವರಣದಿಂದ ಬಾಷ್ಪ ಆಗಿ ಮೇಲಕ್ಕೇರಿತು, ಮೋಡಗಳಾಗಿ ರೂಪವಾಯಿತು. ಅದರ ನಂತರ ಪ್ರಾರಂಭವಾಯಿತು ಲಕ್ಷ ಲಕ್ಷ ವರ್ಷಗಳ ನಿರಂತರ ಮಳೆ. ಆ ಮಳೆಯು ಭೂಮಿಯ ಕಣಿವೆಗಳನ್ನು, ಹಳ್ಳಿಗಳನ್ನು ತುಂಬಿತು. ಕೊನೆಗೆ ಸಮುದ್ರಗಳು ಹುಟ್ಟಿಕೊಂಡವು. ಇದುವೇ ಕಥೆ, ನಮ್ಮ ಭೂಮಿಗೆ ನೀರು ಹೇಗೆ ಬಂತು ಎಂಬುದರ ಹಿಂದಿನ ಸತ್ಯ. ಇದೇ ನೀರು ಜೀವದ ಮೂಲ, ಬದುಕಿನ ನುಡಿಗಟ್ಟು.
ನೀವು ಕುಡಿಯುವ ಈ ನೀರು ಸೂರ್ಯನಿಗಿಂತ ಹಳೆಯದಾಗಿರಬಹುದು.
ಹೆಚ್ಚಿನ ಇತಿಹಾಸದ ವಿಜ್ಞಾನಮಯ ಸತ್ಯಗಳಿಗಾಗಿ ನಮ್ಮ ಚಾನಲ್ SUBSCRIBE ಮಾಡಿರಿ.